ನೀವು ಕೇಳುತ್ತಿದ್ದೀರಿ Krishnachandara Kathegalu, ಆಯ್ದ ಉರ್ದು ಕಥೆಗಳು. ಕನ್ನಡಕ್ಕೆ ಡಾಕ್ಟರ್ ಪಂಚಾಕ್ಷರಿ ಹಿರೇಮಠ, Aniketh Srivatsa ಇವರ ಧ್ವನಿಯಲ್ಲಿ. ತಮ್ಮ ಅಪಾರ ಅಂತಃಕರಣ ಪ್ರೀತಿಯಿಂದ ನನ್ನನ್ನು ಮುಗ್ಧಗೊಳಿಸಿದ ಲೋಕವಿಖ್ಯಾತಿ ಪಡೆದ ಸಾಹಿತಿ ಪದ್ಮಭೂಷಣ ಶ್ರೀ ಕೃಷ್ಣಚಂದರ ಮತ್ತು ಅವರ ಪತ್ನಿ ಹಾಗೂ ಪ್ರಸಿದ್ಧ ಲೇಖಕಿ ಸಲ್ಮಾ ಸಿದ್ದೀಕಿ ಅವರಿಗೆ ವಿಶ್ವಾಸ ಪ್ರೀತಿಯೊಂದಿಗೆ. ಉರ್ದು ಸಾಹಿತ್ಯ ಮತ್ತು ಕೃಷ್ಣಚಂದರ. ಉರ್ದು ಭಾರತೀಯ ಭಾಷೆ. ಈ ಭಾಷೆಯನ್ನು ಹಿಂದೂ ಮುಸಲ್ಮಾನರಿಬ್ಬರು ಬಹು ಶ್ರದ್ಧೆಯಿಂದ ಬೆಳೆಸಿದರು. ಕೆಲವು ಸಲ ತಮ್ಮ ತಮ್ಮ ಮಾತೃಭಾಷೆಯನ್ನು ಕಡೆಗಣಿಸಿಯೂ ಈ ಭಾಷೆಯನ್ನು ಬೆಳೆಸಿದರೆಂಬುದು ಕೂಡ ಅಷ್ಟೇ ಸತ್ಯವಾಗಿದೆ. ಇಂಥ ಭಾಷೆಯ ಕಾವ್ಯ ಆರಂಭದಲ್ಲಿ ದರ್ಬಾರಿನ ಸೊತ್ತಾಗಿತ್ತು. ರಾಜ ಮಹಾರಾಜರ, ನವಾಬರ, ಬಾದಶಾಹರ ಘನತೆ, ಗೌರವ, ಕೀರ್ತಿಯನ್ನು ಹೊಗಳುವುದರಲ್ಲಿ ಹಾಗೂ ಪ್ರೇಮ, ಸೌಂದರ್ಯ, ವಿರಹ, ಮಧುಶಾಲೆಯ ವರ್ಣನೆಯಲ್ಲಿ ತನ್ಮಯವಾಗಿತ್ತು. 1857ರ ಕ್ರಾಂತಿಯ ಸ್ವಲ್ಪ ಮುಂಚೆ ಮತ್ತು ಅದರ ನಂತರ ಉರ್ದು ಕಾವ್ಯವಾಹಿನಿಯಲ್ಲಿ ಹೊಸ ಪ್ರವಾಹ ಹರಿಯಲಾರಂಭಿಸಿತು. ಅರಮನೆಯ ದರ್ಬಾರು, ಪ್ರೇಯಸಿಯ ಮುಂಗುರುಳು, ತೊಂಡೆದುಟಿ, ಮುಗುಳ್ನಗೆ, ದ್ರಾಕ್ಷಾರಸದ ಬುರುಗಿನಿಂದ ತುಂಬಿದ ಜಾಮ್, ಪ್ರೇಯಸಿಯ ಗುಲಾಬಿ ಗಲ್ಲ ಇವುಗಳ ಬಂಧನದಿಂದ ಉರ್ದು ಕಾವ್ಯ ಮುಕ್ತವಾಗಿ ಒಮ್ಮೆ ಮೈಮುರಿದು ವಾಸ್ತವಿಕ ಬದುಕಿನ ಗಂಭೀರ ಸಮಸ್ಯೆಯತ್ತ ಹೊರಳಿ ನೋಡಿತು. ಆಗ ಅದಕ್ಕೆ ಬದುಕಿನ ಇನ್ನೊಂದು ಮುಖದ ದರ್ಶನವಾಯಿತು. ಕೇವಲ ಸೌಂದರ್ಯಾರಾಧಕನಾಗಿ ಜೀವನದ ವಾಸ್ತವಿಕತೆಯನ್ನು ಕಡೆಗಣಿಸಿದ್ದ ಕವಿ ಬದುಕನ್ನು ಬಹು ಹತ್ತಿರದಿಂದ ನೋಡಲಾರಂಭಿಸಿದ. ಹೀಗೆ ಬಂದ ಕವಿಗಳಲ್ಲಿ ಮೀರ ತಕೀ ಮೀರ, ಸೌದಾ, ನಾಸಿಕ್, ನಜೀರ್, ಅಕ್ಬರಾಬಾದಿ, ಕಾವ್ಯರ್ಷಿ ಮಿರ್ಜಾ ಗಾಲಿಬ್, ಕ್ರಾಂತಿಕಾರಿ ಕವಿ ಡಾಕ್ಟರ್ ಮಹಮ್ಮದ್ ಇಕ್ಬಾಲ್, ಜೋಶ್ ಮಲ್ಹಾಬಾದಿ, ಫಿರಾಕ್ ಗೋರಖಪುರಿ, ಫೈಜ್ ಅಹಮದ್ ಫೈಜ್, ಸಾಗರ ನಿಜಾಮಿ, ಸರ್ದಾರ್ ಜಾಫರಿ, ಸಾಹಿರ್ ಲುಧಿಯಾನ್ವಿ, ಮಜರೂಹ್ ಸುಲ್ತಾನಪುರಿ ಮುಂತಾದವರು ಉರ್ದು ಕಾವ್ಯದ ಶ್ರೀಮಂತಿಕೆ ಹೆಚ್ಚಿಸಿದ್ದಾರೆ. ಉರ್ದು ಕಥಾಸಾಹಿತ್ಯವು ಆರಂಭದಲ್ಲಿ ಬೂಸ್ತಾನೆ ಖಯಾಲ್, ಫಸಾನಯೇ ಅಜಾಯಿಬ್ದಂಥ ಕಾಲ್ಪನಿಕ ಮತ್ತು ಅವಾಸ್ತವ ಅಡಗುಲಜ್ಜಿಯ ಕಥೆಗಳಿಂದಲೇ ತನ್ನ ಓದುಗರ ಮನವನ್ನು ರಂಜಿಸಿತು. ಬಂಡಾಯದ ನಂತರ ಉರ್ದು ಕಥಾ ಸಾಹಿತ್ಯದಲ್ಲಿ ವಾಸ್ತವಿಕತೆಯನ್ನು ನಿರೂಪಿಸಿದವರಲ್ಲಿ ಡಾಕ್ಟರ್ ರತನನಾಥ ಸರಶಾರ ಪ್ರಮುಖರು. ಒಳ್ಳೆಯ ಹಾಗೂ ಮೌಲಿಕ ಕಥೆಗಳನ್ನು ಉರ್ದು ಭಾಷೆಗೆ ಪ್ರಥಮವಾಗಿ ನೀಡಿದವರೆಂದರೆ ಮುನ್ಷಿ ಪ್ರೇಮಚಂದರು. ಅವರು ಅಸಂಖ್ಯಾತ ಕಥೆಗಳನ್ನು ಬರೆದರು. ಪ್ರೇಮಚಂದರು ಜೀವನವನ್ನು ಬಹು ಹತ್ತಿರದಿಂದ ಕಂಡ ಮೊದಲ ಲೇಖಕರು. ಪ್ರಗತಿಶೀಲ ಲೇಖಕರಲ್ಲಿ ಜನಾಬ್ ಸಜ್ಜಾದ್ ಹೈದರ್, ಲತೀಫುದ್ದೀನ್ ಅಹ್ಮದ್, ನಿಯಾಜ್ ಫತೇಹಪುರಿ, ಮಜನು ಗೋರಖಪುರಿ ಪ್ರಮುಖರು.
ಈ ಕಾಲಕ್ಕೆ ಕಥೆ ಕೇವಲ ಮನೋರಂಜನೆಗಾಗಿ ಅಲ್ಲ, ಅದು ಜೀವನದ ವಾಸ್ತವಿಕತೆಯನ್ನು ಪ್ರತಿಬಿಂಬಿಸುವ ಸಾಧನ ಎನ್ನುವ ಪ್ರಜ್ಞೆ ಈ ಲೇಖಕರಲ್ಲಿ ಉಂಟಾಗಿತ್ತು. ಅದರ ಮಾರ್ಗದರ್ಶಕರು ಪ್ರೇಮಚಂದರೇ ಆಗಿದ್ದರು. ಪ್ರೇಮಚಂದರ ಕಫನ್ ಕಥೆ ಜಗತ್ತಿನಲ್ಲಿಯ ಅತ್ಯುತ್ತಮ ಕಥೆಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. 1935ರ ಹೊತ್ತಿಗೆ ಸಮಾಜದಲ್ಲಿ ಶೀಘ್ರ ಪರಿವರ್ತನೆ ಮತ್ತು ಕ್ರಾಂತಿಯನ್ನು ಬಯಸುವ ಲೇಖಕರಿಂದ ಅಂಗಾರೆ ಕಥಾಸಂಗ್ರಹ ಪ್ರಕಟವಾಯಿತು. ಇದರಲ್ಲಿ 10 ಕಥೆಗಳಿವೆ. ಈ ಸಂಗ್ರಹ ಆ ಕಾಲದಲ್ಲಿ ಕ್ರಾಂತಿಯನ್ನೇ ಉಂಟುಮಾಡಿತು. 1936ರಿಂದ 1947ರವರೆಗಿನ ಅವಧಿಯಲ್ಲಿ ಜಗತ್ತಿನ ಶ್ರೇಷ್ಠ ಕಥೆಗಳೊಂದಿಗೆ ಸರಿದೊರೆಯಾಗಿ ನಿಲ್ಲಬಹುದಾದಂಥ ಕಥೆಗಳ ರಚನೆ ನಡೆಯಿತು. Krishnachandra, Abbas Hussaini, Saadat Hasan Manto, Rajendra Singh Bedi, K A. Abbas, Shrimati Ismat Chughtai, Ansari, Upendranath Ashk, Mahendranatha, Shrimati Salma Siddiqui ಮುಂತಾದವರು ಶ್ರೇಷ್ಠ ಕಥೆಗಳನ್ನು ನೀಡಿದರು. ಪ್ರೇಮಚಂದರ ನಂತರ ಉರ್ದು ಕಥಾಸಾಹಿತ್ಯವನ್ನು ಸಂಪದ್ಭರಿತಗೊಳಿಸಿದವರೆಂದರೆ ಕೃಷ್ಣಚಂದರ. ಅವರು ಉರ್ದು ಕಥಾಸಾಹಿತ್ಯದ ಚಕ್ರವರ್ತಿಯೆಂದೇ ಪ್ರಸಿದ್ಧಿ ಪಡೆದಿದ್ದಾರೆ. ಈ ತಲೆಮಾರಿನ ನಂತರ ಬಂದ ಕಥೆಗಾರರಲ್ಲಿ ಜೋಗೇಂದ್ರ ಪಾಲ, ರಾಮಲಾಲ್, ಶ್ರೀಮತಿ ಕುರ್ರತುಲ್ ಐನ್ ಹೈದರ್, ಕಾಶ್ಮೀರಿ ಲಾಲ್, ಆದಿಲ್ ರಶೀದ್, ಬಸೀರ ನಾಮಿ, ಇಕ್ಬಾಲ್ ಮಜೀದ್, ಬಲರಾಜ ಕೋಮಲ, ಸುರೇಂದ್ರ ಪ್ರಕಾಶ, ರತನ ಸಿಂಗ್, ಪ್ರಕಾಶ ಫಿಕರಿ, ಅಹ್ಮದ್ ನದೀಮ ಕಾಸಿಮಿ, ಬಲವಂತ ಸಿಂಗ್ ಒಳ್ಳೆಯ ಕಥೆಗಳನ್ನು ನೀಡಿದರು, ನೀಡುತ್ತಿದ್ದಾರೆ. ಉರ್ದು ಸಾಹಿತ್ಯದಲ್ಲಿ ಕಾವ್ಯದ ನಂತರ ಕಥಾಸಾಹಿತ್ಯವೇ ಬಹು
Sample complete. Ready to continue?